Parappana Agrahara ಜೈಲಿಗೆ ಎಸಿಪಿ ಮಂಜುನಾಥ್ ಆಗಮನ. ನಟ ದರ್ಶನ್ಗೆ ರಾಜಾತಿಥ್ಯ ಕೇಸ್ ತನಿಖಾಧಿಕಾರಿ ಮಂಜುನಾಥ್. ಕಳೆದ 2 ದಿನಗಳಿಂದ ನಡೀತಾ ಇರುವ ತನಿಖೆ. ಈಗಾಗಲೇ ನಟ ದರ್ಶನ್ ವಿಚಾರಣೆ ಮುಗಿದಿದೆ. ಇಂದು ವಿಲ್ಸನ್ ಗಾರ್ಡನ್ ನಾಗ ಕುಳ್ಳಾ ಸೀನಾ ಮತ್ತು ದರ್ಶನ್ ಮ್ಯಾನೇಜರ್ ವಿಚಾರಣೆ. ಟಿಪಾಯಿ ಕುರ್ಚಿ ಹಾಕಿದ್ದ ಜಾಗದಲ್ಲಿ ಆರೋಪಿಗಳ ಸ್ಥಳ ಮಹಜರು. ಜ್ವರ ಮತ್ತು ಮೈಕೈ ನೋವಿನಿಂದ ಬಳಲುತ್ತಿರುವ ನಾಗರಾಜ್.
ಎಸಿಪಿ ಚೆನ್ನಾಗಿ.
ಎಲ್ಲಿ ಒಳಗಡೆ?
ಎಸಿಪಿ ಚೆನ್ನಾಗಿ.
ಎಲ್ಲಿ ಒಳಗಡೆ?
ಎಸಿಪಿ ಚೆನ್ನಾಗಿ.
ಎಲ್ಲಿ ಒಳಗಡೆ?
ಎಸಿಪಿ ಚೆನ್ನಾಗಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.